ಒಂದು ಒಂದು ಗುಂಪಲ್ಲಿ ಒಂದು ಗಿಡದಲ್ಲಿ ಕಾಲು ಟನ್ ಸಿಗುತ್ತೆ. ಹಾಗಾಗಿ ನಮ್ಮ ಬರೀ ಹತ್ತು ರೂಪಾಯಿ ರೇಟ್ ಹೋದ್ರೂ ಇಪ್ಪ ಇನ್ನು ಎರಡೂವರೆ ಸಾವಿರ ಸಿಕ್ತು ಒಂದು ಗಿಡಕ್ಕೆ. ಎರಡೂವರೆ ಸಾವಿರ ಇಂಟು ಇನ್ನೂರು ಅಷ್ಟು ಲೆಕ್ಕ ಹಾಕೊಂಡ್ರೆ ಆಯ್ತು. ಜೂನ್ ಜುಲೈನಿಂದ ಸ್ಟಾರ್ಟ್ ಆಗ್ಬಿಡ್ತು ಗೊನೆ ಬರ್ಲಿಕ್ಕೆ.
ಯಾವುದು ಕೂಳೆ ಬೆಳೆಗಳು.
ಕೂಳೆ ಬೆಳೆಯಲ್ಲಿ ಕೂಳೆ ಬೆಳೆ ಬರೋದಕ್ಕೆ ಜುಲೈಲಿ ಸ್ಟಾರ್ಟ್ ಆಗಿದ್ದು, ಈಗ ನವೆಂಬರ್ ಅಷ್ಟೊತ್ತಿಗೆ ಐದನೇ ಕಟಿಂಗ್ ಆರನೇ ಕಟಿಂಗ್ ಮಾಡ್ತಾ ಇದ್ನಾಗ್ಲೇ.
ಹಾ ಹಾ ಆಲೆ ಒಂದು ಗುಂಪಲ್ಲಿ ಐದೈದು ಗೊನೆ ತೆಗ್ದಿರ, ನಾಲ್ಕು ಐದು ಒಂದು ಗುಂಪಲ್ಲಿ.
ಒಂದು ಗುಂಪು ನಾಲ್ಕು ನಾಲ್ಕು ಐದು ಕಟಿಂಗ್ ಮಾಡಿದ್ದೀನಿ ಒಂದು ಗುಂಪಲ್ಲಿ. ನಮ್ಗೆ ಒಂದು ಇದ್ರಲ್ಲಿ ಏನ್ ವರ್ಷದಲ್ಲಿ ಏನ್ ಬರ್ತದೆ, ಬರೀ ನಾಲ್ಕು ತಿಂಗಳಲ್ಲಿ ಬಂದ್ಬಿಡ್ತದೆ. ಗಿಡಕ್ಕೆ ಬೇಕಾಗಿರೋದು ನಾಲ್ಕು ಪ್ರಮುಖ ಅಂಶಗಳು. ಗಾ ಇದು ಆಹಾರ ಮತ್ತು ನೀರಿಗೆ ಇಂಪಾರ್ಟೆಂಟು.
ವೀಕ್ಷಕರೇ ಬನ್ನಿ, ಇವಾಗ ನಾವು ತೋಟದ ಮಾಲೀಕರಾದಂಥ ಸನ್ಮಾನ್ಯ ಶ್ರೀ ಜಯಕೀರ್ತಿ ಅವರನ್ನ ನಾವು ಇವಾಗ ಪರಿಚಯ ಮಾಡ್ಕೊಳ್ಳೋಣ. ಪರಿಚಯ ಮಾಡಿಕೊಂಡು ಅವ್ರಿಗೆ ಈ ನೈಸರ್ಗಿಕ ಕೃಷಿ ಯಾವ ರೀತಿ ಪ್ರೇರಣೆ ಸಿಕ್ತು, ಈ ಗುಂಪು ಬಾಳೆ ಮಾಡೋದಕ್ಕೆ ಯಾರು ಪ್ರೇರಣೆ ಅಥವಾ ಯಾವ ರೀತಿ ಪ್ರೇರಣೆ ಸಿಕ್ತು, ಮತ್ತೆ ಯಾವ ರೀತಿ ಇದನ್ನ ಅಳವಡಿಸಿದ್ದಾರೆ. ಇಲ್ಲಿ ನಾವು ನೋಡಿದ್ವಿ ಅಂದ್ರೆ ಈ ಗಾತ್ರ ಬಂದಿರೋಂಥ ಬಾಳೆಗಳು ಏನು ಖರ್ಚೇ ಮಾಡದಾನೆ, ಏನು ಗೊಬ್ಬರನೇ ಹಾಕ್ತಾನೆ ಬಂದಿದೆ ಅಂತ ಅಂದಾಗ ತಮಗೆ ಆಶ್ಚರ್ಯಚಕಿತರಾಗ್ತೀರಾ. ಆದ್ರೆ ಅವ್ರ ಬಾಯಿಂದನೇ ಈ ಆಶ್ಚರ್ಯ ಹೇಗಾಯ್ತು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಮಸ್ಕಾರ ಜಯಕೀರ್ತಿ, ತಾವು ತಮ್ಮ ಹೆಸರು, ಊರು, ಪರಿಚಯ ಒಂದ್ ಸ್ವಲ್ಪ ತಿಳಿ ಹೇಳ್ಬೇಕು.
ನಮಸ್ಕಾರ ಸರ್. ನನ್ನ ನನ್ನ ಹೆಸರು ಜಯಕೀರ್ತಿ ಅಂತ ಹೇಳ್ಬಿಟ್ಟು, ಮುದಿಗೆರೆ ಗ್ರಾಮ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಈಗ ನಾನು ಮುಂಚೆ ಒಂದು ಸುಮಾರು ನಲವತ್ತು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೇನೆ. ಸುಮಾರು ಒಂದು ಹದಿನೈದು ವರ್ಷ ರಾಸಾಯನಿಕ ಇದರಲ್ಲೇ ಬಂದೆ.
ಹ್ಮ್
ಆಮೇಲೆ ನನ್ನ ಅದೃಷ್ಟವಶಾತ್ತು ಪಾಳೇಕರ್ ಅವರ ಒಂದು ಕಾರ್ಯಾಗಾರಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿನ ಅವ್ರದ್ದು ನಾನು ಇದು ಕಾರ್ಯಾಗಾರನ ನೋಡಿದ್ಮೇಲೆ ನೀನು ನೈಸರ್ಗಿಕ ಕೃಷಿಗೆ ಬರಬೇಕು ಅಂತ ಆಗ ಅನ್ನಿಸ್ತು. ಆಗ ನಾನು ರಾಸಾಯನಿಕ ಕೃಷಿ ಬಿಟ್ಟು ಒಂದೆರಡು ಮೂರು ವರ್ಷ ನಾನು ಸುಮ್ಮನೆ ಗೊಂದಲದಲ್ಲೇ ಇದ್ದೆ. ನೈಸರ್ಗಿಕ ಕೃಷಿಗೆ ಬಂದರೂ ಸಹ ಆಮೇಲೆ ನಾನು ನೋಡಿದ್ರೆ ನನ್ನ ಬೆಳೆಯಲ್ಲೇ ನಾನು ಪರಿವರ್ತನೆ ಆಗ್ತಾ ಇರೋದು ಅನುಭವಿಸಿ ಆಮೇಲೆ ನಾನು ಪೂರ್ತ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೆ ನೈಸರ್ಗಿಕ ಕೃಷಿಗೆ ಪರಿವರ್ತನೆಗೊಂಡೆ. ಇದು ನನ್ನ ಪಾಲೇಕರ್ನಿಂದ ನನಗೆ.
ತಾವು ಈಗ ನೈಸರ್ಗಿಕ ಕೃಷಿ ಅಂತ ಶುರು ಮಾಡಿದಾಗ ಯಾವ್ಯಾವ ಬೆಳೆಗಳನ್ನೆಲ್ಲ ನೀವು ಇದಕ್ ಮುಂಚೆ ಈ ಗುಂಪು ಬಾಳೆ ಮಾಡಕ್ ಮುಂಚೆ ಯಾವ್ಯಾವ ಬೆಳೆಗಳನ್ನ ಈ ಕೃಷಿಯಲ್ಲಿ ಅಳವಡಿಸಿದ್ರಿ?
ಹೌದು. ಅಂದ್ರೆ ನಾನು ರಾಸಾಯನಿಕ ಬಿಟ್ಟು ನೈಸರ್ಗಿಕ ಕೃಷಿ ಬಂದ ಮೇಲೆ ಎಲ್ಲಾ ತರದ ಏಕದಳ ಬೆಳೆಗಳು, ಎಲ್ಲಾ ತರದ ದ್ವಿದಳದ ಬೆಳೆಗಳು ಮತ್ತು ಎಲ್ಲಾ ತರಹದ ತರಕಾರಿಗಳು ಮತ್ತು ಹೂವಿನ ಬೆಳೆಗಳು, ಹತ್ತಿ ಸಹ ನಾವು ನೈಸರ್ಗಿಕ ಕೃಷಿಯಲ್ಲೇ ಮಾಡಿದ್ದೀವಿ.
ಹ್ಮ್
ಎಲ್ಲಾನು ನಮ್ಗೆ ಯಾವ್ದ್ರಲ್ಲೂ ತೊಂದರೆ ಆಗ್ಲಿಲ್ಲ, ಎಲ್ಲದರಲ್ಲೂ ಪ್ಲಸ್ ಆಗೇ ಇದ್ದೀವಿ, ಎಲ್ಲ ನಮ್ಗೆ ಬರ್ತಲೇ ಇದೆ. ಇವಾಗಂತೂ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ರಾಸಾಯನಿಕ ಅನ್ನೋದು ಮರ್ತೋಗ್ಬಿಟ್ಟಿದ್ದೀವಿ.
ಇವಾಗ ಆಳುಗಳು ಕೊರತೆ ಆಗಿ ಮತ್ತೆ ತಮ್ಮ ಆರೋಗ್ಯಕ್ಕೆ ಒಂದ್ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅವನ್ನೆಲ್ಲ ಬಿಟ್ಟಿದ್ದಾರೆ ಇವಾಗ ಸದ್ಯಕ್ಕೆ.
ಹೌದೌದೌದು, ಎಲ್ಲ ಇದಾಕೊಂಡು ನಮ್ಗೆ ಸಮಸ್ಯೆ ಇದ್ರೂ ಅದನ್ನ ಮನಸ್ಸಿಗೆ ಹಾಕೊಳ್ದಂಗೆ ನಾವು ಮಾಡ್ತಾ ಇರೋದು ಇವಾಗ ನೈಸರ್ಗಿಕ ಕೃಷಿನೇನೆ. ಏನು ನಾವು ಅದಕ್ಕೆ ಅಡಿಷನಲ್ ಆಗಿ ನಾವು ರಾಸಾಯನಿಕವಾಗಿ ಗೊಬ್ಬರ ಕೊಡ್ಬೇಕಪ್ಪ ಅಂತ ನಮ್ಗೇನಿಲ್ಲ. ಜೀವಾಮೃತ ಏನಿದೆ ಅದೊಂದನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. ಜೀವಾಮೃತ ಮೊದಲೆಲ್ಲ ಮತ್ತೆ ದನ ಇದ್ವು, ನನ್ನ ಸ್ವಲ್ಪ ಆರೋಗ್ಯ ಏರುಪೇರು ಆದಾಗ ದನಗಳನ್ನೂ ಕೊಟ್ಬಿಟ್ಟೆ. ಬಟ್ ನನ್ನ ಸ್ನೇಹಿತರ ತವಿಂದ ಸಗಣಿ ಗಂಜಲ ಏನ್ ಬೇಕೋ ಅದು ನನಗೆ ತಗೊಳ್ತಾ ಇದ್ದೀನಿ. ಆದ್ರಿಂದ ನನಗೆ ಹದಿನೈದು ದಿನಕ್ಕೆ ಒಂದು ಆವರ್ತಿ ಜೀವಾಮೃತ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಇವಾಗ ನೀವು ಸಗಣಿ ಗಂಜಲ ತಗೊಂಡ್ವಿ ಅಂತ ಅಂದ್ರಿ, ಯಾಕೆಂದ್ರೆ ಸಾಧಾರಣ ಜನಗಳ ಮನ್ಸಲ್ಲಿ ರೈತರ ಮನ್ಸಲ್ಲಿ ಏನಿರುತ್ತೆ ಅಂದ್ರೆ, ಅಪ್ಪ ಅಲ್ಲ ಟ್ರ್ಯಾಕ್ಟರ್ ಗಟ್ಲೆ ತರಬೇಕು, ನಾನು ಗಾಡಿ ಗಟ್ಲೆ ತರಬೇಕು ಅಂತ. ನೀವು ಎಷ್ಟು ಸಗಣಿ ಅಥವಾ ಗಂಜಲನ್ನ ತರಿಸ್ತಾ ಇದ್ದೀರಿ?
ಹೌದು, ಅದ್ರ ಬಗ್ಗೆ ನಾನು ಯೋಚನೆ ಮಾಡೋಕ್ಕಲ್ಲ. ಒಂದು ಬಕೆಟ್ ಸಗಣಿ ಕೊಟ್ಟರೆ ನಾವು ಅವ್ರಿಗೂ ಏನು ನಾನು ಫ್ರೀಯಾಗಿ ತಗೊಳ್ತಾ ಇಲ್ಲ, ಅವ್ರಿಗೂ ಒಂದು ಬಕೆಟ್ ಸಗಣಿಗೆ ನಲ್ವತ್ತೈವತ್ತು ರೂಪಾಯಿ ಕೊಟ್ಬಿಡ್ತೀನಿ. ನನಗೆ ಇದು ಗಂಜಲ ಮತ್ತೆ ಸಗಣಿ, ನಾಟಿ ಹಸುವಿನ ಸಗಣಿ ಕೊಡ್ತಾ ಇರ್ತಾರೆ. ಹಾಗಾಗಿ ನನಗೆ ಒಂದು ಬಕೆಟ್ ಸಗಣಿ ಇತ್ತು ಅಂದರೆ ಒಂದು ಎಕರೆಗೆ ಫೀಡ್ ಆಗೋಗುತ್ತೆ. ಹಂಗೆ ಒಂದು ನಾಲ್ಕೈದು ಬಕೆಟ್ ಸಗಣಿ ಆಯಿತು ಅಂದ್ರೆ ನನ್ನ ಐದಾರು ಎಕರೆಗೆ ಒಂದು ಸರ್ತಿಗೆ ಫೀಡ್ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ ಅಷ್ಟಿಲ್ಲ. ಹಾಗಾಗಿ ನನ್ನ ಹತ್ರ ಹಸು ಇಲ್ಲ ಇದ್ರು ನಾಟಿ ಹಸು ಇರೋ ನನ್ನ ಸ್ನೇಹಿತರು ನನಗೆ ಕೊಡ್ತಾ ಇರ್ತಾರೆ.
ಇವಾಗ ಸ್ನೇಹಿತರೆ, ವೀಕ್ಷಕರೇ, ತಮ್ಗೆ ಅರ್ಥ ಆಗಿರ್ಬೋದು, ಸಗಣಿ ನಾಟಿ ಹಸುವಿನ ಸಗಣಿ ಇಲ್ಲಿ ಗೊಬ್ಬರ ಅಲ್ವೇ ಅಲ್ಲ, ಇದು ಜೀವಾಣುಗಳ ಆಗರ. ಆ ಜೀವಾಣುಗಳ ಆಗರನ್ನ ನಾವು ಜೀವಾಮೃತದ ಮೂಲವಾಗಿ ಹೆಪ್ಪು ಮಾಡಿ ಆ ಅನಂತ ಅನಂತ ಕೋಟಿ ಜೀವಾಣುಗಳನ್ನ ಮಾಡಿ, ಯಾವ ಜೀವಾಣುಗಳು ಭೂಮಿಯಲ್ಲಿ ಇರುವಂತ ಲಭ್ಯವಿರುವಂತ ಅಲಭ್ಯ ರೀತಿಯಲ್ಲಿರುವಂತ ಪೋಷಕಾಂಶಗಳನ್ನ ಅವು ವಿಘಟನೆ ಮಾಡ್ಕೊಡೋದಾಗ್ಲಿ ಅಥವಾ ಮಾರ್ಪಾಡು ಮಾಡ್ ಮಾಡ್ಕೊಡೋದಾಗ್ಲಿ ಮಾಡ್ತವೆ ಮತ್ತು ಅಂತರ್ಬೆಳೆ ಬೆಳೆಯೋದ್ರಿಂದ ಈ ಕೆಲಸ ಆಗುತ್ತೆ ಅನ್ನೋದನ್ನ ತಮಗೆ ನಾವು ನಿರಂತರವಾಗಿ ನಮ್ಮ ಕಾರ್ಯಕ್ರಮಗಳಲ್ಲಿ ಹೇಳ್ಕೊಂಡು ಬರ್ತಾನೆ ಇದೀವಿ. ಹಾಗಾಗಿ ತಾವು ಇದನ್ನ ಆ ಮನ್ಸ್ ಮಾಡ್ಬೇಕು. ಯಾಕೆಂದ್ರೆ ಆ ಒಂದು ಬಕೆಟ್ ಸಗಣಿ, ಒಂದು ಬಕೆಟ್ ಅಷ್ಟು ಗಂಜಲ ತಂದಿದ ತಕ್ಷಣ ಇಷ್ಟು ಬೆಳೆಗಳಿಗೆ ಬಂದಿರುವಂತ ಬೆಳೆಗಳನ್ನ ತಾವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ.
ಹತ್ತು ನೀವು.
ಮತ್ತೆ ಈಗ ನಿಮ್ಗೆ ಈ ಗುಂಪು ಬಾಳೆ ಮಾಡ್ಬೇಕು ಅಂತ ಏನಕ್ಕೆ ಬಂತು? ಆಮೇಲೆ ನಾನು ತಾವು ಬಂದಾಗ ಬಂದಿದ ತಕ್ಷಣ ತಾವು ಪಿಂಚಣಿ ಅಂತ ಮಾತಾಡ್ತಾ ಇದ್ರಿ. ಆ ನನಗೆ ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಹೆಚ್ಚು ಬರೋದು ಒಂದು ಇದು ಈ ಒಂದು ಹಾಕಿರುವಂತ ಗಿಡಗಳಲ್ಲಿ ತಾವು ಈ ಪ್ರಾತ್ಯಕ್ಷಿತೆಯಲ್ಲಿ ಎಷ್ಟು ಗಿಡಗಳನ್ನ ನೀವು ಪ್ರಾತ್ಯಕ್ಷಿಕವಾಗಿ ತಗೊಂಡಿದ್ದೀರಾ, ಯಾವ್ಯಾವ ಬಾಳೆಗಳನ್ನ ತಗೊಂಡಿದ್ದೀರಾ ಅಂತ ಒಂದ್ ಸ್ವಲ್ಪ ತಿಳಿ ಹೇಳ್ತೀರಾ?
ಆಯ್ತು, ಇದ್ರ ಬಗ್ಗೆ ನಾನು ಮೊದಲು ಸಿಂಗಲ್ ಬಾಳೆನೇ ಮಾಡ್ತಾ ಇದ್ದೆ ಎಂಟೆಂಟು ಅಡಿಗೆ. ಆ ಎಂಟೆಂಟು ಅಡಿಗೆ ಮಾಡ್ತಾ ಇದ್ರೆ ನಾವು ಮತ್ತೆ ಒಂದು ವರ್ಷ ಎರಡು ವರ್ಷ ಇಟ್ಕೊಂಡು ಮೂರನೇ ವರ್ಷದಲ್ಲಿ ತೆಗೆದುಬಿಡ್ಬೇಕಾಗಿತ್ತು. ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಸ್ಕರ ನಾನು ಡೆಮೋ ಆಗಿ ಒಂದು ನೂರು ಗಿಡ, ನೂರು ಏಲಕ್ಕಿ ಗಿಡನ ನಾನು ಡೆಮೋ ಆಗಿ ಮಾಡಿದೆ, ಯಾವ ಥರ ಬರ್ತದೆ ನೋಡೋಕೆ ಅಂತ. ಒಂದು ಇಪ್ಪತ್ತು ಗಿಡ ಅದರಲ್ಲಿ ಪಚ್ಚಬಾಳೆಯನ್ನು ಮಾಡಿಕೊಂಡೆ. ಹಾಗಾಗಿ ಒಂದು ವರ್ಷದಲ್ಲಿ ನನಗೆ ಈ ಫಸ್ಟ್ ಸ್ಟಾರ್ಟ್ ಮಾಡುವಾಗ ಮೂರಡಿ ಒಂದಡಿ ಆಳದ್ದು ಗುಂಡಿ ತಗೊಂಡೆ. ನಮ್ಮ ಪ ಪಾಳೇಕರ್ ಸಿಸ್ಟಮಲ್ಲಿ ಗುಣಿ ತೆಗಿಬೇಕಾದ್ದೇ ಇಲ್ಲ, ಬರೀ ಏನು ಗಾತ್ರ ಇರ್ತದೆ ತೆಂಗಿಂದಾಗ್ಲಿ ಬಾಳೆದಾಗ್ಲಿ ಅದ್ರ ಅಷ್ಟು ತೆಗೆದು ನಾವು ಮುಚ್ಚಿಬಿಡ್ತಿದ್ವಿ. ಬಟ್ ನಾನು ಇದು ಹೊಸ ಪ್ರಯೋಗ ಮಾಡೋಕ್ಕೋಸ್ಕರ ಮೂರಡಿ ಅಗಲ ಒಂದಡಿ ಆಳ ಮಾಡಿ ತೆಗೆದ್ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಗ್ರೀನ್ ಮೆನ್ಯೂರು ವಂಗೆ ಮತ್ತೆ ಏನಿರ್ತದೆ ಹೊಂಗೆ ಸೊಪ್ಪು ನುಗ್ಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ, ನಾಟಿ ಹಸಿನ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕ್ಬಿಟ್ಟು ಅದನ್ನ ಮತ್ತೆ ಗೆಡ್ಡೆ ಇಟ್ಟು ಒಂದು ಕಾಲು ಕಾಲು ಕೆ ಜಿ ಹಿಂಡಿ, ಯಾವುದು ಹೊಂಗೆ ಹಿಂಡಿ ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಸ್ಟಾರ್ಟಿಂಗ್ನಲ್ಲಿ ಕೊಟ್ಟೆ. ಕೊಟ್ಟಾದ್ಮೇಲೆ ಒಂದೊಂದೇ ಸಸಿ ಮಾತ್ರ ಇಡಬೇಕಾಗಿರೋದು. ಮೂರಡಿ ಅಗಲ ಇದ್ರೂ ಒಂದು ಒಂದೇ ಒಂದು ನಾವು ಇದಕ್ಕೆ ಹೌದು ಮಧ್ಯದಲ್ಲಿ ಒಂದೇ ಒಂದು ಬಾಳೆಗೆಡ್ಡೆಯನ್ನು ನಾಟಿ ಮಾಡಿದ್ದು.
ಮಧ್ಯದಲ್ಲಿ ಒಂದು,
ಆ ಒಂದು ಗೆಡ್ಡೆಯಲ್ಲಿ ಮೂರು ತಿಂಗಳಾದ್ಮೇಲೆ ಮರಿ ಬಿಡೋಕೆ ಶುರು ಆಗುತ್ತದೆ. ಆ ಮರಿಗಳನ್ನೆಲ್ಲ ಹಂಗೆ ಬಿಟ್ಬಿಡ್ತೀವಿ, ಇದು ತೆಗಿಬೇಕಾದಿಲ್ಲ. ಒಂದು ವರ್ಷ ಆದಮೇಲೆ ನಮಗೆ ತಾಯಿ ಗಿಡ ಮಾತ್ರ ಗೊನೆ ಬರುತ್ತೆ. ಆ ಗೊನೆ ಬಂದಾಗ ಒಂದು ಗೊನೆ ಕಟ್ ಮಾಡ್ಕೊಳ್ತೀವಿ, ಇನ್ನು ಇರೋದೆಲ್ಲ ಮೋಸಗಳು ಬಂದ್ಬಿಟ್ಟಿರ್ತದೆ. ಅದು ಅದೆಲ್ಲ ನಮಗೆ ಬರಬೇಕಾದ್ರೆ ಇನ್ನು ಅದು ಹದಿನಾಲ್ಕನೇ ಹದಿನೈದನೇ ತಿಂಗಳಿಗೆಲ್ಲ ಮತ್ತೆ ಕೂಳೆ ಬೆಳೆ ನಮ್ಗೆ ಕಮೆನ್ಸ್ ಆಗುತ್ತೆ. ಈ ಇದರಿಂದ ನಮ್ಗೆ ಪ್ರತಿ ತಿಂಗಳು <coughs> ಯಾವುದು ಗೊನೆಗಳು ಸಿಗ್ತಲೇ ಇರ್ತದೆ. ಹಾಗಾಗಿ ನಾವು ಯೋಚನೆ ಮಾಡೋಂಗೆ ಇಲ್ಲ. ನಾವು
ಈಗ ಈಗ ನೀವು ಈ ಮೂಲ ಗುಂಡಿ ಮಾಡಿ ಈ ಪ್ರಯೋಗ ಶುರು ಮಾಡೋದನ್ನ ಯಾವ ತಿಂಗಳಲ್ಲಿ ಶುರು ಮಾಡಿದ್ರಿ?
ಹಾಂ ನಾವು ಫೆಬ್ರವರಿ ತಿಂಗಳಲ್ಲಿ <coughs> ಶುರು ಮಾಡಿದ್ದು. ಮತ್ತೆ ಹೋದ ವರ್ಷ ಅಲ್ಲಿಗೆ ಮೊನ್ನೆ ಈ ವರ್ಷಕ್ಕೆ ಇಪ್ಪತ್ತ್ಮೂರನೇ ಇದಕ್ಕೆ ಒಂದು ವರ್ಷ ತುಂಬಿತು.
ಹೋದ ವರ್ಷ.
ಯಾವುದು ನಮಗೆ ತಾಯಿ ಬೆಳೆ ತಗೋಬೇಕಾದ್ರೆ ಆ ಮರದ ಒಂದೊಂದು ಗೊನೆ ತಗೊಂಡ್ವಿ, ನೂರು ಗಿಡಕ್ಕೂ ನೂರು ಗೊನೆ ತಗೊಂಡ್ವಿ. ಮತ್ತೆ ಅದ್ರಲ್ಲಿ ಬರ್ತಕ್ಕಂಥ ಒಂದೊಂದು ಗುಂಪಲ್ಲಿ ಆರು ಏಳು ಎಂಟರವರೆಗೂ ಮೋಸ ಬರ್ತಾ ಇದೆ. ಅಷ್ಟೂ ಮತ್ತೆ ನಮಗೆ ಜೂನ್ ಜುಲೈನಿಂದ ಸ್ಟಾರ್ಟ್ ಆಗ್ಬಿಡ್ತು ಗೊನೆ ಬರ್ಲಿಕ್ಕೆ.
ಯಾವುದು ಕೂಳೆ ಬೆಳೆಗಳು?
ಕೂಳೆ ಬೆಳೆ ಕೂಳೆ ಬೆಳೆ ಬರೋದಕ್ಕೆ ಜುಲೈಲಿ ಸ್ಟಾರ್ಟ್ ಆಗಿದ್ದು, ಈಗ ನವೆಂಬರ್ ಅಷ್ಟೊತ್ತಿಗೆ ಐದನೇ ಕಟಿಂಗ್ ಆರನೇ ಕಟಿಂಗ್ ಮಾಡ್ತಾ ಇದ್ನಾಗ್ಲೇ.
ಹಾ, ಅಲ್ಲೇ ಒಂದು ಗುಂಪಲ್ಲಿ ಐದೈದು ಗೊನೆ ತೆಗೆದಿರ, ನಾಲ್ಕು ಐದು ಒಂದು ಗುಂಪಲ್ಲಿ.
ಒಂದು ಗುಂಪು ನಾಲ್ಕು ನಾಲ್ಕು ಐದು ಕಟಿಂಗ್ ಮಾಡಿದ್ದೀನಿ ಒಂದು ಗುಂಪಲ್ಲಿ. ಹಾಗಾಗಿ ನಮಗೆ ಒಂದು ಇದ್ರಲ್ಲಿ ಏನು ವರ್ಷದಲ್ಲಿ ಏನು ಬರ್ತದೆ ಬರೀ ನಾಲ್ಕು ತಿಂಗಳಲ್ಲಿ ಬಂದ್ಬಿಡ್ತದೆ. ಹಾಗಾಗಿ ನಮಗೆ ಇದರಲ್ಲಿ ಏನು ತೊಂದರೆ ಇಲ್ಲ.
ಇವಾಗ ಆ ಎಷ್ಟಡಿ ಅಂತರಕ್ಕೆ ನೀವು ಏಲಕ್ಕಿ ಗಿಡನಾಗ್ಲಿ ಪಚ್ಚಬಾಳೆನಾಗ್ಲಿ ಇಟ್ಟಿದ್ದೀರಾ?
ಹಾ ಹೌದು, ಈಗ ನಾವು ಸೊಮ್ಮ ಇದು ಬಾಳೆ ಬೆಳಿಬೇಕು ಅಂದ್ರೆ ಏನು ಅನ್ಕೊಂತೀವಿ, ಅದಕ್ಕೆ ಬೇಕಾದಷ್ಟು ನೀರು ಆಹಾರ ಕೊಡ್ಬೇಕು ಅಂತ ನಮ್ಮಲ್ಲ ಐಡಿಯಾ ಇದೆ. ಬಟ್ ಅದು ಆಗ್ಬಾರ್ದು. ಬಾಳೆ ಗಿಡಕ್ಕೆ ಬೇಕಾಗಿರೋದು ನಾಲ್ಕು ಪ್ರಮುಖ ಅಂಶಗಳು. ಗಾ ಇದು ಆಹಾರ ಮತ್ತು ನೀರಿಗೆ ಇಂಪಾರ್ಟೆಂಟು.
ಗಾಳಿ ಬೆಳಕು ನಮಗೆ ಬೇಕಾಗಿರೋದು. ಅದಕ್ಕೋಸ್ಕರ ನಾವು ಡೈವ ಇದಕ್ಕೆ ಡಿಸ್ಟೆನ್ಸ್ ತಗೊಂತೀವಿ. ನಾವು ಐದಾರು ಅಡಿ ಎಂಟು ಅಡಿಗೆ ಹೋಗ್ತಾ ಇಲ್ಲ, ಮಿನಿಮಮ್ ಹದಿನೈದು ಅಡಿಗೆ ಹೋಗ್ತಾ ಇದೀವಿ. ಹದಿನೈದು ಅಡಿಗೆ ಹೋದಾಗ ನಮ್ಗೆ ಬೇಕಾದಷ್ಟು ಗಿಡಕ್ಕೆ ಗಾಳಿ ಸಿಗ್ತದೆ, ಬೆಳಕು ಸಿಗ್ತದೆ, ಒಳ್ಳೆ ದ್ವಿತೀಯ ಸಂಶ್ಲೇಷಣ ಕ್ರಿಯೆ ನಡೆಯೋದ್ರಿಂದ ಹೆಲ್ತಿಯಾಗಿರ್ತದೆ. ನಾವು ನೀರು ಅಷ್ಟೇ ಮಿನಿಮಮ್ ಕೊಡ್ತೀವಿ ಅಷ್ಟೇ. ನೀರು ನೀರು ಒಂದು ಎಕರೆಗೆ ಆಗೋದನ್ನ ನಾಲ್ಕು ಎಕರೆಗೆ ಮಾಡ್ಕೋಬೋದು ಈ ಬಾಂತ ಮಾಡ್ಕೊಂಡ್ರೆ. ಹಾಗೆ ನಮ್ಗೆ ನೀರಿನ ಸಮಸ್ಯೆ ಹೋಯ್ತು, ವಿದ್ಯುತ್ ಸಮಸ್ಯೆ ಬೇಕಿಲ್ಲ, ಮತ್ತೆ ನಮ್ಮ ಆರೋಗ್ಯ ಸಮಸ್ಯೆ ಆರಾಮಾಗಿರ್ಬೋದು, ಶ್ರಮ ಬೇಕಿಲ್ಲ ಜಾಸ್ತಿ. ಹಾಗಾಗಿ ನಮಗೆ ಒಳ್ಳೆ ಇಳುವರಿ ಬಿಡ್ತಾ ಇರ್ತದೆ.
ಈಗ ನಿಮ್ಗೆ ಪಚ್ಚಬಾಳೆಯಲ್ಲಿ ಒಂದು ಗೊನೆ ಎಷ್ಟು ಕೆಜಿ ಬರ್ತಾ ಇದೆ, ಅದೇ ರೀತಿ ಏಲಕ್ಕಿ ಬಾಳೆಯಲ್ಲಿ ಗೊನೆ ಎಷ್ಟು ಕೆಜಿ ಬರ್ತಾ ಇದಾವೆ?
ಹಾ ಪಚ್ಚಬಾಳೆಯಲ್ಲಿ ನಮ್ಗೆ ಇಪ್ಪತ್ತೈದರಿಂದ ನಲ್ವತ್ತು ಕೆಜಿವರೆಗೂ ಬರ್ತಾ ಇದೆ.
ಅದ್ಭುತ.
ನಾವು ಆವರೇಜ್ ಮೂವತ್ತ್ ಮೂವತ್ತೈದು ಕೆಜಿಗೆ ಏನು ಮೋಸ ಇರಲ್ಲ.
ಹ್ಮ್
ಒಂದೊಂದು ಇದ್ರಲ್ಲೂ ಏಳು ಎಂಟು ವರ್ಷದಲ್ಲಿ ಒಂದು ಗುಂಪಿನಲ್ಲಿ ಎಂಟನ್ನ ಸಿಗುತ್ತೆ. ಎಂಟು ಗೊನೆ ಅಂದ್ರೆ ಎಂಟು ಮೂರು ಇಪ್ಪತ್ನಾಲ್ಕು ಮಿನಿಮಮ್ ಅಂದ್ರೂ ಇನ್ನೂರೈವತ್ತು ಕಾಲು ಟನ್ ಒಂದು ಒಂದು ಗುಂಪಲ್ಲಿ ಒಂದು ಗಿಡದಲ್ಲಿ ಕಾಲು ಟನ್ ಸಿಗುತ್ತೆ.
ಇನ್ನೂರ ನಲ್ವತ್ತು ಕೆಜಿ ಒಂದು ಎಕರೆಗೆ
ಹಾಗಾಗಿ ನಾವು ಬರೀ ಹತ್ತು ರೂಪಾಯಿ ರೇಟ್ ಹೋದ್ರೂ ಇಪ್ಪ ಇನ್ನು ಎರಡೂವರೆ ಸಾವಿರ ಸಿಕ್ತು ಒಂದು ಗಿಡಕ್ಕೆ. ಎರಡೂವರೆ ಸಾವಿರ ಇಂಟು ಇನ್ನೂರು ಅಷ್ಟು ಲೆಕ್ಕ ಹಾಕೊಂಡ್ರೆ ಆಯ್ತು.
ಐದು ಲಕ್ಷ ಆಗೋಯ್ತು ವರ್ಷಕ್ಕೆ.
ಹಾ, ಅಷ್ಟು ಲಕ್ಷ ಒಂದು ಎಕರೆ.
ಏಲಕ್ಕಿ ಎಷ್ಟು ಬರ್ತಾ ಇದೆ?
ಏಲಕ್ಕಿ ಹತ್ತು ಎಂಟು ಫಸ್ಟ್ ಮದರ್ ಕ್ರಾಪ್ ಎಲ್ಲ ಹನ್ನೆರಡು ಟನ್, ಹನ್ನೆರಡು ಕೆಜಿ ಹದಿಮೂರು ಕೆಜಿವರೆಗೂ ಬಂತು. ಈಗ ಬರ್ತಾ ಇರೋ ಕೋಳಿ ಬೆಳೆಯಲ್ಲಿ ಎಂಟರಿಂದ ಹತ್ತರವರೆಗೂ ಬರ್ತಾ ಇದೆ.